ಹಾಂ, ಈಗ Dandeli River Rafting ಹೋಗ್ತಾ ಇದೀವಿ. ಲೈನ್ ಮಗ್ನ ಎಲ್ಲ ಹತ್ಕೊಳ್ಳಿ ಸರ್, ಬೇಗ ಪಟ ಪಟ. ಜೊತೆಗೆ ನಾನು ಹೋಗ್ತಾ ಇದ್ದೀವಿ. ಬನ್ನಿ, ಗ್ರೂಪಲ್ಲಿ ಒಂದು ಲೊಕೇಶನ್ ಹಾಕಿದ್ದೀನಿ, ಅದು ಓಪನ್ ಮಾಡ್ಬಿಟ್ಟು ಅಲ್ಲಿಗೆ ಇದಾಕ. ಹಾಂ, ಸರಿಯಾಗಿದ್ದೀರಾ ಕಣ್ಣಲ್ಲ?
Stay sir Silver Road.
ಹೌದು,
Twenty one members, name, age, contact number, individual.
ಬರೀ ಬೇಕು ಪಟ ಪಟ ಯಾರು ಬರೀತಾರ?
ಏ ಅವ್ರವ್ರ ಹೆಸರು ಅವ್ರವ್ರ ಬರ್ರಿ. ಏ ಇಲ್ಲ
ನಲವತ್ತೈದು ಸಮಯ.
ಮೂವತ್ತೇಳು ಬರ್ದಿದ್ದೀನಿ ಸುಮ್ಮನೆ.
ಮಾನಸ ಅಡ್ವೆಂಚರಸ್ಸು ನಮ್ಮ ಲೋಕಿಂದು ಸಿಗ್ನೇಚರು ಸೈನ್ ಎಲ್ಲ ಆಗಿದೆ.
ಸಿಲ್ವರ್ ಯಾವ ಕೊಡ್ತಾ ನೀನು ಮೂವತ್ತೇಳು ಬರ್ದಿದೆಯಲ್ಲ.
ಇವಾಗ rafting ಸ್ಟಾರ್ಟ್ ಮಾಡೋಕೆ ಹೋಯ್ತಾ ಇದ್ದೀವಿ. ನೀವು ನೋಡ್ಕೊಬಿಡಿ, ನೀವೇನಾರು ಬರಂಗಿದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ.
Nineteen plus two total one.
ಹ್ಞೂ
Okay, ಮೂರು ಬ್ಯಾಚ್ ಆಗ್ಬೇಕು sir. Seven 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 short ರೈಡಿಗೆ.
okay
ಮತ್ತು phone, purse, car keys, loose jewelleries ಅನ್ನ ಏನೂ ಕ್ಯಾರಿ ಮಾಡಬೇಡಿ. ಯಾಕಂದರೆ ನಿಮ್ಗೆ ರಿವರಲ್ಲಿ ಬೋಟಲ್ಲಿ ಪೂಲ್ಸ್ ಆಗಿದ್ಮೇಲೆ ಬ್ರೀಫ್ ಮಾಡ್ತಾರೆ ಒಂದು ಫೈವ್ ಮಿನಿಟ್ ಅಥವಾ ಟೆನ್ ಮಿನಿಟ್. ನೀವು ಯಾವ ಥರ ಕೋಆಪ್ರೇಟ್ ಮಾಡ್ತೀರಾ ಆ ಥರ ನಿಮಗೆ ನೀರಿಗೂ ಬಿಡ್ತಾರೆ. ಸೊ ಅಲ್ಲಿ ಹೋಗಿದಾಗ ಅಣ್ಣ ಐವತ್ತು ರೂಪಾಯಿ ತಗೋ, ಮೊಬೈಲ್ ಇಟ್ಕೋ, ಬಂಗಾರದ ಚೈನ್ ಇಟ್ಕೋ ಅಂತ ಹೇಳಿದ್ರೆ ಅಲ್ಲಿ ಏನೂ ವ್ಯಾಲ್ಯೂಬಲ್ಸ್ ಇಟ್ಕೊಳ್ಳಲ್ಲ. ಅರ್ಥ ಆಯ್ತಾ? ಮತ್ತೆ ನಿಮ್ಮ ಸ್ಲೀಪರ್ ಒಂದ್ ಕಡೆ ಬಿಟ್ಟು ಇಲ್ಲಿ ಬನ್ನಿ, ಒಂದೊಂದು ಜಾಕೆಟ್ ತಗೊಳ್ಳಿ, ನಾನು ರೆಡಿ ಮಾಡ್ತೀನಿ. ಮೂರು ಗ್ರೂಪ್ ಆಗ್ಬೇಕಾಯ್ತಾ? ಯಾಕಂದ್ರೆ ಇವತ್ತು ಬೆಳಿಗ್ಗೆ ಒಂದು ಒಂದೂವರೆ ಲಕ್ಷದ ಮೊಬೈಲ್ ಹೋಗಿದೆ, ಹೋಗಿದ್ಮೇಲೆ ಅಳ್ತಾ ಇದ್ದಾರೆ. ಸೊ ನಿಮ್ ಕಡೆನೂ ಅದು ಆಗ್ಬಾರ್ದಂತ ಹೇಳ್ತಾ ಇದ್ದೀನಿ ಸರ್.
ಓಕೆ,
ಜಾಕೆಟ್ ಹಾಕೊಂಡು ಎಲ್ಲರೂ ಬಂದು ದಯವಿಟ್ಟು ಟೈಟ್ ಮಾಡ್ಕೊಳ್ಳಿ. ಊಟ ಮಾಡಿ ಬಂದ್ರೆ ಊಟ ಮಾಡ್ಬೇಕಾ
ಮಾಡಿದ್ದೀನಿ ಸರ್ ಅಲ್ಲೇ. ಯಾಕೆಂದರೆ ನೀವು ಲೇಟ್ ಮಾಡ್ತೀರ, ಚೆನ್ನಾಗಿ ಆಟ ಆಡಿಸ್ತೀರ ಅಂತ ಗೊತ್ತಲ್ವ ನಮಗೆ.
ಸರ್? ಆಟ ಆಡಿಸೋದು ಏನಿದೆ ಗೊತ್ತಾ, ನಿಮ್ ಜೊತೆಗೆ ಯಾರು ಗೈಡ್ ಬರ್ತಾರಲ್ವಾ ಅವ್ರಿಗೆ ಎಷ್ಟು ಕೇಳ್ತೀರಾ ಅಷ್ಟು ಎಂಜಾಯ್ಮೆಂಟ್ ಮಾಡ್ತಾರೆ.
ಹಾಂ ಹಾಂ ಹಾಂ
ಅವ್ರಿಗೆ ಎಷ್ಟು ಅಪೋಸಿಟ್ ಮಾಡ್ತೀರಾ ಅಷ್ಟು ಬೇಗ ತಂದು ಬಿಡ್ತಾರೆ. ನಿಮ್ ಕೈಲಿದೆ ಎಲ್ಲ.
ಓಕೆ ಓಕೆ.
ಅಷ್ಟೇ.
ಕಾಳಿ ಮಾತಾಕಿ ಜಯನಿ. ಹಾಂ ಕಾಣಿಸ್ತಾ ಒಂದು ಬೋಟ್ ಹೋಯ್ತು. ನಮ್ಮ ಕೋಚ್ ಬಂದರು. ಸರ್ ನಿಮ್ಮ ಹೆಸರು ರಾಜುಭಾಯಿ ಅಂತನಾ?
ನಿಮ್ಮ ಹೆಸರು?
ಅವರೇ ನಮ್ಮ ಕೋಚ್ ರಾಜುಭಾಯಿ ಅವರು. ಹಾಂ
ಹೋಗಿ.
ಇದು ಫ್ರಂಟ್ ಹೋಗಿ ಇಬ್ರು. ಇಲ್ಲ ಯಾಕೆ ಕೂತ್ಕೊಂಡು ಹೋಗಲ್ಲೋ ಹರೀಶ, ನಾನು ಇಲ್ಲಿ ವಿಡಿಯೋ ಮಾಡ್ತೀನಿಲ್ಲೋ.
ಹಾಂ, ಹೆಸರು
ಮಧುಸೂದನ್. ಗಿರೀಶ್.
ಕ್ಲೋಸ್ ಇರ್ಬೇಕಾಯ್ತಾ? Close, cycle cycling cycling close ಬನ್ನಿ. ಹಾಂ,
ಹರೀಶ್ ವಿವೇಕ್ ಎಸ್ ಎಂ.
ಯಾಕೆ ಕೈ ಜೋರಾಗಿ ದೂರ ದೂರ ಹೋಗಿ, ದೂರ ದೂರ ಹೋಗಿ. Swimming try, swimming try, come on. ಇಲ್ಲ ನೋಡಿ, ರೋಪ್ ಇಟ್ಕೊಳ್ಳಿ ಎಲ್ಲರೂ,
ನಿಧಾನ ನಿಧಾನ ನಿಧಾನ. ಆ ಕಡೆ ಬನ್ನಿ ಬನ್ನಿ, ಈ ಕಡೆ ನಾನು ಬರ್ತೀನಿ.
ಎಲ್ಲ ರೋಪ್ ಇಟ್ಕೊಳ್ಳಿ. ಇಲ್ಲ ಇಲ್ಲ ಬನ್ನಿ, ಒಂದೇ ಕಡೆ ಬನ್ನಿ.
ಒಂದೇ ಕಡೆ ನಿಧಾನ ಕಡೆ, ಗಾಬರಿ ಆಗ್ಬೇಡಿ. ಅವನೆಲ್ಲಿ?
ಅಲ್ಲೆಲ್ಲ ಮೊಸಳೆಗಳಿವೆ, ಚಿಕ್ಕ ಚಿಕ್ಕವಿದೆ. ಹಾ, ಅದು ವೆಜ್, ಇದು ಜೈನ್ ಅದು.
ನಾನ್ ವೆಜ್ ಅಲ್ಲ, ವೆಜ್.
ನಿಂತ್ಕೊಳ್ಳಿ
ನೀವು ಕರ್ನಾಟಕದಲ್ಲಿ ಏನಾದರೂ ರಿವರ್ ರಾಫ್ಟಿಂಗ್ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂದರೆ ಕಂಪಲ್ಸರಿ Dandeli ಗೆ ಬರಲೇಬೇಕು. ನೀವೇ ನೋಡಿ ಯಾವ ರೇಂಜಿಗೆ ಎಂಜಾಯ್ ಮಾಡ್ತಾ ಇದ್ದಾರೆ ಇಲ್ಲಿ ಎಲ್ಲ ಅಂತ.
ನೋಡಿ, ಚೆನ್ನಾಗಿ ಫೋಟೋ ಬರುತ್ತೆ.
ಅದೇ ಬೇರೆ ಟೀಮು, ಇದೇ ಬೇರೆ ಟೀಮು. ನಮ್ಮ ಟೀಮ್ನವರೆಲ್ಲ ರಿವರ್ ರಿವರ್ ಸ್ವಿಮ್ಮಿಂಗ್ ಮಾಡ್ತಾ ಇದ್ದಾರೆ.
ಇದ್ರಲ್ಲ ಇಟ್ಕೊಳ್ಳಿ.
ಕನ್ನಡ ಮೆಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣಲ್ಲಿ ಮೆಟ್ಟಬೇಕು, ಬದುಕಿದು ಜಟಕ ಬಂಡಿ, ವಿಧಿ ವಿಧಿ ಓಡಿಸುವ ಬಂಡಿ.
ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ, ವಿಧಿ ದಡ ಸೇರಿಸುವ ಬಂಡಿ. ಓನಲ್ಲ ನೀನಲ್ಲ ಕರಿಮಣಿ ಮಾಲಿ.
ಮತ್ಯಾರು?
ಮೋಯೆ ಮೋಯೆ. ಹಾ, ಒನ್ ವಿಡಿಯೋ ಮಾಡ್ಕೊಳ್ಳಿ.
ಹಾ ಮಾಡ್ತಾ ಇದ್ದೀನಿ.
ನೆಲದ
ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು, ನೆಲವ ಬಿಟ್ಟು ನೀರ ಮೇಲೆ ಬಂಡಿ ಹೋಗದು, ನಿನ್ನ ಬಿಟ್ಟು ನನ್ನ ನನ್ನ.
ಮೇಲೆ ದೋಣಿ ಸಾಗದು.
ಗಂಗಾ ಸ್ನಾನ ಆಯ್ತಾ?
ಓಕೆ ಸರ್, ಹಾಂ ಓಕೆ.
ಮೂಗಿಟ್ಕೊಳ್ಳಿ, ಇಟ್ಕೊಳ್ಳಿ ಒಂದ್ ಕೈಲಿ.
ಹಾಂ ಹೋಗಿಟ್ಕೊಳ್ಳಿ. ಹಾಂ ಆ ಒಂದು, ಆ ಎರಡು, ಆ ಮೂರು, ಆ ನಾಲ್ಕು.
ಒನ್ ಟೂ ತ್ರೀ. ಈಗ ಮುಂದೆ ಇಲ್ಲಿ ಇಟ್ಕೊಳ್ಳಿ, ಇಲ್ಲಿ
ಹಿಡ್ಕೊ, ರೋಪ್ ಹಿಡ್ಕೊ, ರೋಪ್ ಹಿಡ್ಕೊ, ರೋಪ್ ಹಿಡ್ಕೊ.
ಇಲ್ಲಿ ಇಟ್ಕೊಳ್ಳಿ.
ಹಾಂ
ಮುಂದೆ ಬಾ ಸ್ವಲ್ಪ. ರೋಪ್ ರೋಪ್ ಪುಷ. ಇಲ್ಲ, ಎರಡು ಕೈಲಿ
ಹಿಂಗೆ ಕೈ ಕೊಡು, ಕೈ ಕೊಡ್ಲ, ಕೈ ಕೊಡ್ಲ.
ಹೊಡಿ ಒಂಬತ್ತು.
ಫಸ್ಟ್ ನಾನೇ.
ಈಗ ಬಂದ್ರು ಬಂದ್ರು. ಬಡ ಮಚ್ಚಿ ಮೀನು,
ಬಡ ಬಡ ಮೀನು, ಬಡ ಮೀನು, ದೊಡ್ಡ ದೊಡ್ಡ ಮೀನು.
ಏನ್ ಪುಟ್ರಂಗಣ್ಣ ಹಿಡಿಯೋದ್ ಹಿಡಿತಾ ಸರಿಯಾಗಿರೋದ್ನೇ ಹಿಡಿದಿದ್ಯಾ ಬಿಡು.
ಹೇಗಿತ್ತು? ಜೈ ಶ್ರೀರಾಮ್.
ಅಲ್ಕ ಕಂತ್ರಿ ಕಜ್ಜಿ ಕಿತ್ತೋಗಿರೋ ನಾಯಿ ನನ್ನ ಮಗ, ಅಲ್ಕ ಲೋಫರ್ ಲುಚ್ಚ ಲಫಂಗ ಕಿತ್ತೋಗಿರೋ ಕಂತ್ರಿ ನನ್ನ ಮಗ, ನೀನ್ ಗಂಡ್ಸೆ ಅಲ್ಲ.
ಇಲ್ಲಿ ಅದು ಡಾಲ್ಫಿನ್ ಅಲ್ಲಿ.
ಅಕ್ಕ ಯಾಕಕ್ಕ ಹಿಂಗ್ ಗೊತ್ತೀಯಾ? ಬಂದು ಬಂದು
ಹೆಣ್ಮಗು ಹೆಣ್ಮಗು.
ಅಣ್ಣ ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಜೈ ಕಾಳಿ. ಹಾ, ಒನ್ ಟೂ ತ್ರೀ, ಜೈ ಕಾಳಿ. ಆಮೇಲೆ ಎಲ್ಲರೂ ಖಾಲಿ. ಓಕೆ, ಇಲ್ಲಿ ನೋಡಿ, ಹೋಲ್ಡ್ ಆನ್ ಅಂದಾಗ ಜಸ್ಟ್ ಹೀಗಿರ್ದು ಅಲ್ಲಿ ಫೋಟೋಗೆ ನೋಡ್ಬೇಕಾಯ್ತಾ? ಹೀಗೆ ಹೀಗೆ ನೀವು ಹೀಗಿರ್ತೀರ, ಜಸ್ಟ್ ಇರ್ಲಿ ಹೀಗೆ ಆಯ್ತಾ? ನೀವು ಪೋಸ್ ಕೊಡ್ಬೋದು ಅಲ್ಲಿ. Okay, ready? Okay, forward.
Sir ಇದು ಸರ್ ಅಡ್ವೆಂಚರ್ ಅಂದ್ರೆ ಕರ್ನಾಟಕದಲ್ಲಿ ಅಡ್ವೆಂಚರ್ ಮಾಡ್ತೀರಾ ಅಂದ್ರೆ ಬನ್ನಿ Dandeli ಗೆ ಬನ್ನಿ, ರಿಯಲ್ ಅಡ್ವೆಂಚರ್ ಮಾಡ್ತೀರಾ.
Okay, high five. Three, Jai Kali. Okay, stop, relax. Left ಇದಾರೆ ಫಾಸ್ಟ್, ರಾಜು ಅವರೇ ಫಾಸ್ಟ್, ರಾಜು ಅವರೇ ಫಾಸ್ಟ್ ಫಾಸ್ಟ್ ಫಾಸ್ಟ್. ಮಾಡ್ತಾ ಇರಿ ಮಾಡ್ತಾ ಇರಿ. Okay, stop, relax. Okay, ಈಗ ಈಗ ತಿರ್ಕೊ ಕೂತ್ಕೊಳ್ಳಿ. ಹಾಡು ಒಳ್ಳೇದು ಹಾಡು ಹೇಳಿ.
ಮಾರಿ ಕಣ್ಣು ಹೋರಿ ಮ್ಯಾಗೆ, ಕಕ್ಕನ್ ಕಣ್ಣು ಕುರಿ ಮ್ಯಾಗೆ, ಅವಳ ಕಣ್ಣು ಆಕಾಶದಾಗೆ, ಇವನ ಕಣ್ಣು ಅವಳ ಮ್ಯಾಗೆ, ಊರೋ ಕಣ್ಣು ಇವರ ಮ್ಯಾಗೆ. ಶೂರ್ಪಣಕಿ ನಿಂಗ್ ಗೊತ್ತ ಆ ರಾವಣ ಹೆಂಗ್ ಸತ್ತ, ಹೆಂಗಿಂಗಿದ್ದೋರ್ ಎಂತೆಂತೋರೆ ಏನೇನಾದ್ರು, ದಿಲ್ಲಿನಾಗೆ ಮೆರೆದೋರೆಲ್ಲ ಜೈಲು ಸೇರಿದ್ರು. ಅತ್ತೆಗೊಂದು ಕಾಲನೋ ಸೊಸೆಗೊಂದು ಕಾಲನೋ ನಮಗೂ ಒಳ್ಳೆ ಕಾಲ ಬರ್ತದೆ.
ಸೂಪರ್ ಸರ್, ತುಂಬ ಇನ್ನೊಂದ್ಸಲ ಬರಬೇಕು ಅನ್ಸುತ್ತೆ.
ಬನ್ನಿ ಬನ್ನಿ, ಐದು ಕಿಲೋಮೀಟರ್ ಹೋಗೋಣ.
ಸೂಪರ್ ಆಗಿತ್ತು, ಚೆನ್ನಾಗಿತ್ತು. ಹಾಗೆ ನಿಮ್ಮ ಗೈಡೆನ್ಸ್ ಸಖತ್ತಾಗಿತ್ತು.
ಮೊದಲ ಬಾರಿಗೆ ತುಂಬಾ ಖುಷಿ ಇತ್ತು, ಮತ್ತೊಮ್ಮೆ ಬರಬೇಕು ಅನಿಸ್ತಿದೆ.
ಲಾಂಗ್ ರೈಡ್ ಮಾಡೋಣ.
ನಿಮ್ ಗೈಡ್ಲೈನ್ ಸೂಪರ್ ಸರ್, ಸಖತ್ತಾಗಿತ್ತು. ಮತ್ತೆ ಮತ್ತೆ ಬರ್ಬೇಕು ಅನ್ಸ್ತಾ ಇದೆ. ಸಖತ್ತಾಗಿದೆ ಸರ್, ಬಿಟ್ಟೋಗಕ್ಕೆ ಮನ್ಸೇ ಬರ್ತಾ ಇಲ್ಲ ಸರ್.
ಯಾರ ಗೈಡ್ಲೈನ್ಸ್?
ರಾಜು ಬಾಯ್ ಗೈಡ್ಲೈನ್ಸ್.
ಹಾ,
ತಂದೆ ತಾಯಿ ಮತ್ತು ನಮ್ಮ ವರ್ಕ್ ವರ್ಕ್ ಪ್ಲೇಸ್ ಬಿಟ್ಟು ಹತ್ತು ವರ್ಷ ಆಗಿತ್ತು ನಾವು ಪ್ರವಾಸ ಹೋಗಿ. ಇದು ತುಂಬ ಮೆಮೊರಿ. ಮತ್ತು ಬೋಟಿಂಗ್ ಅಂತಂದರೆ ಇಷ್ಟು
ಅದಕ್ಕೆ ಕಾರಣ ಇಷ್ಟೇ,
ಇದು ತುಂಬ ಮೆಮೊರಿ. ಮತ್ತು ಬೋಟಿಂಗ್ ಅಂತಂದರೆ ಇಷ್ಟು
ಅದಕ್ಕೆ ಕಾರಣ ಇಷ್ಟೇ, ಹಣ ಬಂಡು ನೈಂಟಿಗೆ ದುಡ್ಡು ಸಾಕಾಗಲ್ಲ ಅಂತ ಯೋಚ್ನೆ ಮಾಡ್ತಾನೆ. ಹಂಗಾಗಿ ಟ್ರಿಪ್ಪಿಗೆ ಬರ್ತಾ ಇರ್ಲಿಲ್ಲ. ಈಗ ನಾವು ನೈಂಟಿ ಬಿಡ್ಬಿಟ್ಟು ಟ್ರಾವೆಲ್ ಕರ್ಕೊಂಡ್ ಬಂದಿದೀವಿ. ಇದು ರಿಯಲ್ ಎಂಜಾಯ್ಮೆಂಟ್.
ಇಷ್ಟು ಕಿಲೋಮೀಟ್ರ್ ಇಷ್ಟು ಟೈಮ್ ಅಂತೇಳಿ ಹೋಗಿ ರೀಚ್ ಆಗ್ಬಿಟ್ಟು ಬಂದು ಮತ್ತೆ ದಡ ಸೇರ್ಕೊಳ್ಳೋದಲ್ಲ, ಅಲ್ಲಿ ಹೋಗೋಂಥ ಪ್ರತಿಯೊಂದು ಕ್ಷಣನೂ ಅನ್ ತುಂಬ ಸಂತೋಷವಾಗಿ ಅನುಭವಿಸ್ಬೇಕು ಅನ್ನೋದನ್ನ ಗೈಡ್ಲೈನ್ಸ್ ಆಗಿರೋಂಥ ನೀವು ಚೆನ್ನಾಗಿ ತಿಳಿಸ್ಕೊಟ್ಟಿದ್ದೀರಾ. ಈ ಲವಲವಿಕೆ ನಿಮ್ಮಲ್ಲಿ ಯಾವಾಗಲೂ ಇದೇ ಥರ ಇರಲಿ.
Thank you.
ತುಂಬ ಖುಷಿ ಆಯಿತು, ಗೈಡ್ಲೈನ್ಸ್ ತುಂಬ ಚೆನ್ನಾಗಿ ಕೊಟ್ಟರು. ಇನ್ನೊಂದ್ಸಲ ಬರೋಕೆ ಅನ್ಸುತ್ತೆ, ಬರ್ತೀನಿ.
ಸರ್, ಯಾರೇ ಬಂದರು ಹೊಸಬ್ರಿಗೆ ರಾಫ್ಟಿಂಗು ಕೆಲವರಿಗೆ ಎಕ್ಸ್ಪೀರಿಯನ್ಸ್ ಇರುತ್ತೆ, ಕೆಲವ್ರಿಗೆ ಇರಲ್ಲ. ಬಟ್ ನೀವು ಅವ್ರಿಗೆ ಏನು ಧೈರ್ಯ ಕೊಡ್ತೀರ ಅದ್ರ ಮೇಲೆ ಅವ್ರು ಎಂಜಾಯ್ಮೆಂಟ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಅದಕ್ಕೆ ನಿಮ್ಮಂಥವ್ರ ಗೈಡ್ಲೈನ್ಸ್ ಬೇಕು, ನಿಮ್ಮಂಥ ಎಕ್ಸ್ಪೀರಿಯನ್ಸು ಸ್ಟಾಫ್ಗಳಿದ್ರೇ ನಾವು ಎಂಜಾಯ್ ಮಾಡೋಕ್ಕೆ ಸಾಧ್ಯ. Thank you sir ನಿಮಗೆ.
Thank you bro.
Thank you Dandeli.
Okay, ಹಾಗೆ ಹಾಗೆ ಕುತ್ಕೊಳ್ಳಿ, ರಿವರ್ಸ್ ಮಾಡ್ತಾ ಹೋಗಿ, ರಿವರ್ಸ್ ಮಾಡ್ತಾ ಹೋಗಿ. ಓಕೆ,
ರಿವರ್ಸ್ ರಿವರ್ಸ್ ಹಿಂದೆ ಹಿಂದೆ.
ನೆಕ್ಸ್ಟ್ ಮುಂಬೈ ಬನ್ನಿ.
ಹಾಂ,
ಕುಂಡಲಿಕ ಕುಂಡಲಿಕ ರಿವರ್ ರಾಫ್ಟಿಂಗ್ ಇದೆ.
ಹಾಂ,
ಅಡ್ವೆಂಚರ್ ಅದು ರಿಯಲಿ ಅಡ್ವೆಂಚರ್.
ರಿಷಿಕೇಶ್?
ರಿಷಿಕೇಶ್ ಅಷ್ಟೇನಿಲ್ಲ, ಮಾನ್ಸೂನ್ದಲ್ಲಿ ಆಗುತ್ತೆ.
ಹಾಂ, ಓಕೆ,
ಅದು ಸೂಪರ್ ಆಗಿರುತ್ತೆ.
Kundalika
Six feet seven feet waves ಆಗುತ್ತೆ.
ಹಾಂ,
ಅಲ್ಲಿ ಅಸ್ಲಿ ಅಡ್ವೆಂಚರ್.
ಎಲ್ಲ ಬಿದ್ದು ಒದ್ದಾಡದೆ ನೀರೊಳಗಡೆ ಹಿಂಗೆಲ್ಲ ಕುತ್ಕೊಳ್ಳಂಗಿಲ್ಲ.
ಒಂದು ಸೆಕೆಂಡಲ್ಲಿ ಬೋಟ್ ಪಲ್ಟಿ ಆಗುತ್ತೆ.
ಹಾಂ
ನಾವು ಹೀಗೆ ತಿರುಗಿದ್ರೆ ಯಾರೂ ಇರಲ್ಲ, ನಾವು ಇರಲ್ಲ.
ಹಾಂ,
ಆಮೇಲೆ ಟೂ ಕಿಲೋಮೀಟರ್ ನಂತರ ಸಿಗ್ತೀರ, ಏನಾಗಲ್ಲ, ಜಾಕೆಟ್ ಇರುತ್ತೆ.
ಹೌದು.
ನಾವು ಎಲ್ಲ ಕಡೆ ಮಾಡಿದ್ವಿ.
ಹ್ಞೂ ನಿಮಗೆ ಯಾವ್ದು ಬೆಸ್ಟ್ ಅನಿಸುತ್ತೆ ಸರ್ ಇಷ್ಟು ರಾಫ್ಟಿಂಗ್ಸಲ್ಲಿ?
ಕ್ವಾಲಿಫೈ ಗೈಡ್ ಇಷ್ಟರಲ್ಲಿ ಸರ್ ಕುಂಡಲಿಕ ರೈನಿಂಗ್ ಸೀಸನ್, ಆಮೇಲೆ ಬ್ರಹ್ಮಪುತ್ರ.
ಹಾಂ, ಬ್ರಹ್ಮಪುತ್ರ ಎರಡು ನಿಮಗೆ ಫೇವ್ರೇಟು. ಅಯ್ಯೋ ಅಯ್ಯೋ,
ಸರ್ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಇದು?
ನಾವು ಸರ್ ಇಪ್ಪತ್ತು ವರ್ಷ ಆಯಿತು ಅಡ್ವೆಂಚರ್ ಫೀಲ್ಡಲ್ಲಿ.
ಇಪ್ಪತ್ತು ವರ್ಷದಿಂದ Rafting ಅಡ್ವೆಂಚರ್ ಫೀಲ್ಡ್.
ಇವೆಲ್ಲ ಚಿಕ್ಕವು, ನಾವು ದೊಡ್ಡ ದೊಡ್ಡ ನೋಡಿದ್ವಿ.
ಹಾಂ, ಅನಾಕೊಂಡ ನೋಡ್ಬಿಟ್ಟು ಈಗ ಸಣ್ಣ ನೋಡ್ತಾ ಇದ್ದೀರಿ.
ನೀವಿರೋದು ಈಗ ನೆಕ್ಸ್ಟ್ ಸರ್ ಬನ್ನಿ, ಐದು ಕಿಲೋಮೀಟರ್ ಮಾಡಿ.
ಹಾಂ, Okay sir, compulsory.
ಇದು ಒಂದು ಕಿಲೋಮೀಟರ್ ಆಯಿತು, ಮತ್ತು ಐದು ಐದು ಸಿಗುತ್ತೆ.
ಹಾಂ, ಮುಂದೆ ಐಹಿ ಇರುತ್ತೆ ಇನ್ನು ಲಾಸ್ಟಲ್ಲಿ.
ಐದು. ನಮ್ದೂರು ಕಾರವಾರ, ಪ್ರಾಪರ್ ಕಾರವಾರ.
ಹಾಂ ಸರ್,
ನಾವು ಫಿಶರ್ಮನ್.
ಫಿಶರ್ಮ್ಯಾನ್
ಆದಷ್ಟು ಬೇಗ ಬರೋ ಸೌಭಾಗ್ಯ ನಮ್ದಾಗ್ಲಿ.
ರಿವರ್ಸ್ ರಿವರ್ಸ್
ಧರೆ ಮೇಲೆ ಗಂಗೆ ಎಷ್ಟು ವರ್ಷ ಇರ್ತದೋ ಅಷ್ಟು ವರ್ಷ ನಿಮ್ ಜೀವಿತಾವಧಿನೂ ಹಿಂಗೆ.
ರಿವರ್ಸ್ ಇವಿಂದ ಸರ್ ಬನ್ನಿ ಸರ್.
ನೀವು ಯಾವಾಗೂ ಬರ್ತಾನೆ ಇರ್ರಿ, ರಾಜು ಯಾವಾಗೂ ನಿಮಗೋಸ್ಕರ ಇಲ್ಲಿ ಇರ್ತೀವಿ.
ದುಡಿಯೋದು ಕುಡಿಯೋದು ಇದ್ದಿದ್ದೆ, ಏನು ಹೇಳಿ, ದುಡಿಯೋದು ಕುಡಿಯೋದು ಇದ್ದಿದ್ದೆ.
ಚಲೋ
ಬನ್ನಿ, ಅಡ್ವೆಂಚರ್ ಮಾಡಿ, ಲೈಫ್ನ ಎಂಜಾಯ್ ಮಾಡಿ. ಐದು ಸಾವಿರ ಐದು ಹತ್ತು ಸಾವಿರ ದುಡ್ಡು ಖರ್ಚಾಗುತ್ತೆ ಅಂದರೆ ದಯವಿಟ್ಟು ಯೋಚನೆ ಮಾಡಬೇಡಿ. ಏನು ಹೇಳಿ ಸರ್, ನಿಜಾನ ಸುಳ್ಳ ಸರ್ ಇದು?
ಮೆಮೊರೀಸ್.
ನಿಜ ನಿಜ ನಿಜ.
ಜೋರಾಗಿ ಮಾಡಿ, ಜೋರಾಗಿ ಮಾಡಿ, ಜೋರಾಗಿ ಮಾಡಿ, ಅಲ್ಲೇ ಲ್ಯಾಂಡ್ ಆಗ್ಬೇಕು. ಮಾಡಿ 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 ಮಾಡಿ, ಜೋರಾಗಿ ಮಾಡಿ, ಜೋರಾಗಿ. ಲೆಫ್ಟ್ ಇದಾರೆ ಫಾಸ್ಟ್, ಲೆಫ್ಟ್ ಇದಾರೆ.
Thank you thank you Raju sir, ಬರ್ತೀವಿ.
paddle ಇಲ್ಲೇ ಇಟ್ಬಿಡಿ sir.
ಕುಂಡಲಿಕದಲ್ಲಿ ಸಿಕ್ಕಿದ್ರೆ ನಿಮ್ಮನ್ನೇ ಚಾಯ್ಸ್ ಮಾಡ್ಕೋತೀವಿ.
ಸಿಕ್ಕಿದ್ರೆ ಜಿಲ್ಲಾ ಜಿಲ್ಲಾದಲ್ಲಿ ಬನ್ನಿ ಸರ್, ಅಲ್ಲಿ ನಾವು ಹೇಳಿದ್ರೆ ಫೇಮಸ್ ಅಲ್ಲಿ.
ಓಕೆ, ಹಾಂ ಓಕೆ,
ಕೊಟ್ಬಿಡಿ, ಅಲ್ಲಿ ಬನ್ನಿ. ಅಲ್ಲಿ ಸರಿ. ಹಾ, ನೀವು ಮುಂದೋಗಿ, ಈಗ ನಾಳೆ ಎತ್ಕೊಳ್ತೀನಿ, ಆಮೇಲೆ ಅಲ್ಲಿ ಎತ್ಕೊಳ್ಳೋ.
ಬನ್ನಿ ಬನ್ನಿ ಬನ್ನಿ, ತಗೊಬನ್ನಿ ತಗೊಬನ್ನಿ. ಬರೀ ರಾಫ್ಟಿಂಗ್ ಮಾಡಿಬಿಟ್ಟು ಫಾರ್ವರ್ಡು ಬ್ಯಾಕ್ವರ್ಡ್ ಮಾಡೋದಲ್ಲ, ಬನ್ನಿ, ಎತ್ತಿ ಎತ್ತಿ. ನಮ್ಮದು ಟೀಮ್ ಮೆಂಬರ್ಸ್ ಇಪ್ಪತ್ತೊಂದು ಜನದಲ್ಲಿ ಇನ್ನು ಏಳೇಳು ಹದಿನಾಲ್ಕು ಜನ ಎರಡು ಬೋಟಲ್ಲಿ ಬಂದಿದ್ರು. ಅವರೆಲ್ಲ ಇಲ್ಲಿ ಈಜಾಡಿ ತೇಲಾಡಿ ಒದ್ದಾಡ್ತವ್ರೆ ನೋಡಿ. ಹೆಂಗಿತ್ತು ಹೆಂಗಿತ್ತು Dandeli? ಸೂಪರಾ? ಹೊಂಟೋಗಿ ಹೊಂಟೋಗಿ, ಬಾಯ್.
ಅದರಲ್ಲಿ ಮೆಮೊರಿ ಇಲ್ಲ, ಫುಲ್ ಆಗಿದೆ, ಸುಮ್ಮನೆ ತೆಗಿತಾ ಇರ್ತಾರೆ.
ಇಲ್ಲ ಇಲ್ಲ ಐತೆ, ತಲೆ ಕೆಡಿಸ್ಕೊಬಿಡಿ, ಐತೆ. Two fifty six G B ಐತೆ, ಹೋಗಿ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you all. ಮತ್ತೆ ಸಿಗುವ, ಬಾಯ್.